ಬೆಂಗಳೂರಿನಲ್ಲಿ ತಡರಾತ್ರಿ ಪಬ್ಗಳಿಗೆ ಖಾಕಿ ಬಿಸಿ ಮುಟ್ಟಿಸಿದೆ. ಬೆಂಗಳೂರಿನಲ್ಲಿ ತಡರಾತ್ರಿ ಪಬ್ಗಳಿಗೆ ಖಾಕಿ ಬಿಸಿ. ಅವಧಿ ಮೀರಿ ಮದ್ಯದ ಪಾರ್ಟಿಗೆ ಅವಕಾಶ ಹಿನ್ನೆಲೆಯಲ್ಲಿ ಬಿಸಿ ಮುಟ್ಟಿಸಿದೆ ಖಾಕಿ ಟೀಮ್. ಸಿಲಿಕಾನ್ ಸಿಟಿಯಲ್ಲಿರುವಂತಹ ಪಬ್ಗಳಿಗೆ ಖಾಕಿ ಶಾಕ್ ಕೊಟ್ಟಿದೆ. ಕೇಂದ್ರ ವಿಭಾಗದ ಪೊಲೀಸರಿಂದ ಕಾರ್ಯಾಚರಣೆಯನ್ನ ನಡೆಸಲಾಯಿತು. Bengaluru ಕೇಂದ್ರ ವಿಭಾಗದ ಪೊಲೀಸರಿಂದ ಸ್ಪೆಷಲ್ ಡ್ರೈವ್ ಮಾಡಲಾಯಿತು. ಬೆಂಗಳೂರಿನಲ್ಲಿ ತಡರಾತ್ರಿ ಪಬ್ಗಳಿಗೆ ಖಾಕಿ ಬಿಸಿಯನ್ನ ಮುಟ್ಟಿಸದೆ ಅವಧಿ ಮೀರಿ ಮದ್ಯದ ಪಾರ್ಟಿಯನ್ನ ಮಾಡ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಬಿಸಿಯನ್ನ ಮುಟ್ಟಿಸಿದ್ದಾರೆ. ಖುದ್ದು ಫೀಲ್ಡ್ ಇಳಿದಂತಹ ಕೇಂದ್ರ ವಿಭಾಗದ ಡಿಸಿಪಿ ಟಿ ಎಚ್ ಶೇಖರ್ ರಾತ್ರಿ ಒಂದು ಗಂಟೆಗೆ ಎಲ್ಲಾ ಪಬ್ಗಳು ಹಾಗೆ ಬಾರ್ಗಳನ್ನ ಕ್ಲೋಸ್ ಮಾಡಿಸಬೇಕಾಗಿತ್ತು. ಆದ್ರೆ ಅಲ್ಲಿವರೆಗೂ ಕೂಡ ಓಪನ್ ಇದ್ದಿದ್ದರಿಂದಾಗಿ ಬಿಸಿಯನ್ನ ಮುಟ್ಟಿಸಿದ್ದಾರೆ. ಈ ಹಿಂದೆ ಅವಧಿ ಮೀರಿದ ಹದಿನೈದು ಪಬ್ಗಳ ವಿರುದ್ಧವೂ ಕೂಡ ಕೇಸನ್ನ ದಾಖಲು ಮಾಡಲಾಗಿತ್ತು. ನಗರದ ಹದಿನೈದು ಪಬ್ಗಳ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ ಪೊಲೀಸರು.
ನಮ್ಮ ಕೇಂದ್ರ ವಿಭಾಗದಲ್ಲಿ ಏನೋ ವಾಣಿಜ್ಯ ಚಟುವಟಿಕೆಗಳು, ಬಾರ್ಸು, ರೆಸ್ಟೋರೆಂಟ್ಸು, Pubs ರಾತ್ರಿ ಅವಧಿ ಮೀರಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಸಾರ್ವಜನಿಕರಿಗೆ ತಮ್ಮ ಸೇವೆಯನ್ನು ಒದಗಿಸ್ತಾ ಇರ್ತಾರೆ ಅಂತೇಳಿ ದೂರಿನ ಹಿನ್ನೆಲೆಯಲ್ಲಿ ಸುಮಾರು ಹದಿನೈದು ದಿನದಿಂದ ನಾವು ವಿಶೇಷ ಕಾರ್ಯಾಚರಣೆ ಕೈಗೊಂಡಿದ್ದೇವೆ. ಹಲವು ರೆಸ್ಟೋರೆಂಟ್ಸು, ಬಾರ್ಸ್ಗಳ ಮೇಲೆ ಪ್ರಕರಣಗಳನ್ನು ಕೂಡ ದಾಖಲಿಸಿದ್ದೇವೆ. ಪ್ರತಿದಿನ ನಮ್ಮ ಒಂದು ಕೇಂದ್ರ ವಿಭಾಗದಲ್ಲಿ ನೈಟ್ ರೌಂಡ್ ಆಫೀಸರ್ಸ್ಗೆ ನಾನು ಕಡ್ಡಾಯವಾಗಿ ಎಲ್ಲ ಏನು ಈ ಥರ ನ್ಯೂಸೆನ್ಸ್ ಆಗ್ತಕ್ಕಂಥ ಪ್ಲೇಸ್ಗಳಿಗೆ ಫ್ರೀಕ್ವೆಂಟಾಗಿ ವಿಸಿಟ್ ಮಾಡಬೇಕು. ಯಾವ ಯಾವ ಸ್ಥಳಗಳಲ್ಲಿ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಅವಧಿ ಮೀರಿ ಏನು ತಮ್ಮ ಸೇವೆಯನ್ನು ಒದಗಿಸ್ತಾ ಇರ್ತಕ್ಕಂಥ ಬಾರ್ಸ್, ರೆಸ್ಟೋರೆಂಟ್ ಇರ್ಬೋದು, ಅದರ ಮೇಲೆ ಕಠಿಣ ಕ್ರಮ ಕೈಗೊಳ್ಳೋಕ್ಕೆ ನಾವು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೇವೆ. ಹೋದ ವಾರದಲ್ಲಿ ಕೂಡ ನಾವು ನಾಲ್ಕೈದು ಈ ಥರ ಪಬ್ಬು, ಬಾರ್ಸು, ರೆಸ್ಟೋರೆಂಟ್ಸ್ಗಳ ಮೇಲೆ ಪ್ರಕರಣ ದಾಖಲಿಸಿದ್ದೇವೆ. ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಈ ಕಾರ್ಯಾಚರಣೆ ಮುಂದುವರಿಸಿ Bengaluru ಕೇಂದ್ರ ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಏನು ವಾಣಿಜ್ಯ ಚಟುವಟಿಕೆಗಳ ಮೇಲೆ ಸೂಕ್ತ ನಿಗಾವನ್ನು ನಾವು ಇಡ್ತಾ ಇದ್ದೆವು. ಎಲ್ಲರೂ ನೈಟ್ ರೌಂಡನ್ನು ಪಕ್ಕಾ ಮಾಡ್ತೀವಿ.